Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಶ್ರಾವಣ ಮಾಸ ಹಾಗೆ ಒಂದು ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಮನೆಯನ್ನು ಯಾವ ದಿವಸ ನಾವು ಸ್ವಚ್ಛ ಮಾಡ್ಕೋಬೇಕು, ಹಾಗೆ ಯಾವ ಸಮಯದಲ್ಲಿ ಒಂದು ಶುದ್ಧಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ನಮಗೆ ಶ್ರಾವಣ ಮಾಸವು ನಮಗೆ ಇಪ್ಪತ್ತೈದನೇ ತಾರೀಕಿನಿಂದ ನಮಗೆ ಪ್ರಾರಂಭವಾಗ್ತದೆ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಗುರುವಾರದಿಂದ ನಮಗೆ ಪ್ರಾರಂಭವಾಗ್ತದೆ. ಸೊ ನಮಗೆ ಆವಾಗ ಮುಂಚೆನೇ ನಾವು ಮನೆಯನ್ನು ನಾವು ಶುದ್ಧಿಯನ್ನು ಮಾಡ್ಕೋಬೇಕು. ಹಾಗೆ ನಮಗೆ ವರಮಹಾಲಕ್ಷ್ಮಿ ಹಬ್ಬವಿರುವಂಥದ್ದು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಲ್ಲಿ ನಾವು ಈ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನಮಗೆ ಅದು ಈ ಈ ಸಲ ಶ್ರಾವಣ ಮಾಸದ ಎರಡನೇ ಶುಕ್ರವಾರವು ಆಗಸ್ಟ್ ಒಂದನೇ ತಾರೀಕು ಬರ್ತದೆ. ಆದ್ರಪ್ಪ ಅದರಲ್ಲಿ ಏನಾಗ್ತದೆ ಅನ್ನೋದಾದರೆ, ನಮಗೆ ಈ ಆಗಸ್ಟ್ ಒಂದನೇ ತಾರೀಕಿಗೆ ನಮಗೆ ಅಷ್ಟಮಿ ತಿಥಿ ಬರುವಂಥದ್ದು. ಅಷ್ಟಮಿ ತಿಥಿಯಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬಾರ್ದು. ಅಷ್ಟಮಿ ತಿಥಿಯಲ್ಲಿ ನಾವು ಬರೀ ಕಾಲಭೈರೇಶ್ವರ ಸ್ವಾಮಿ ಪೂಜೆ ಹಾಗೆ ಅಮ್ಮನವರ ಪೂಜೆಯನ್ನು ಮಾತ್ರ ನಾವು ಮಾಡಬೇಕಾಗಿರೋದ್ರಿಂದ ನಾವು ಲಕ್ಷ್ಮೀ ಪೂಜೆಯನ್ನು ಅಷ್ಟಮಿ ತಿಥಿಯಲ್ಲಿ ಮಾಡಲು ಬರುವುದಿಲ್ಲ. ಸೊ ಆದ ಕಾರಣ ನಾವು ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ಸೊ ಆದ ಕಾರಣ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಈ ಸಲ ಶ್ರಾವಣ ಮಾಸದ ಮೂರನೇ ಶುಕ್ರವಾರದಲ್ಲಿ ನಾವು ಆಚರಣೆ ಮಾಡ್ತೀವಿ. ಸೊ ನಮಗೆ ಮನೆ ಕ್ಲೀನಿಂಗ್ ಯಾವ ದಿನದಂದು ನಾವು ಮಾಡ್ಕೋಬೇಕು ಅನ್ನೋದಾದರೆ, ನಮಗೆ ಈ ಜುಲೈ ತಿಂಗಳು ಹದಿನಾರನೇ ತಾರೀಕು ಹಾಗೆ ಇಪ್ಪತ್ತನೇ ತಾರೀಕು ಅದನ್ನು ಮಾಡ್ಕೋಬಹುದು. ಹಾಗೆ ಇಪ್ಪತ್ತ ಏಳನೇ ತಾರೀಕು ಸಹ ನೀವು ಮಾಡ್ಕೋಬಹುದು, ಮೂವತ್ತೊಂದನೇ ತಾರೀಕು ಸಹ ನೀವು ಮಾಡ್ಕೋಬಹುದು. ಇಷ್ಟೇ ನಮಗೆ ಮಿಕ್ಕಿರುವಂಥದ್ದು, ಮತ್ತು ಯಾವ ದಿನಗಳು ಸಹ ನಮಗೆ ಬರುವುದಿಲ್ಲ. ಸೊ ಇಷ್ಟು ದಿನದಲ್ಲೇ ನಿಮ್ಮ ಒಂದು ಮನೆ ದೇವರ ವಾರ ನೀವು ಬಿಟ್ಟು ನೀವು ಪೂಜೆಯನ್ನು ಅಂದರೆ ಕ್ಲೀನಿಂಗನ್ನು ನೀವು ಮಾಡಬೇಕು. ನಿಮ್ಮ ಮನೆ ದೇವರ ವಾರದ ದಿವಸ ಸಹ ನಾವು ಕ್ಲೀನಿಂಗನ್ನು ಮಾಡೋದು ಬರುವುದಿಲ್ಲ. ಹಾಗೆ ನಿಮಗೆ ಒಂದು ಸೋಮವಾರದ ಭಾನುವಾರ ಮನೆ ದೇವರ ವಾರ ಬಂದರೆ ಆ ಭಾನುವಾರದಂದು ಸಹ ನೀವು ಕ್ಲೀನಿಂಗ್ ಮಾಡೋದು ಬರುವುದಿಲ್ಲ. ಅದನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಹಾಗೆ ಶುಕ್ರವಾರ ಮಂಗಳವಾರ ಸಹ ನಾವು ಈ ಮನೆಯನ್ನು ಕ್ಲೀನ್ ಮಾಡೋದು ಬರುವುದಿಲ್ಲ. ಹಾಗೆ ಯಾವ ಸಮಯದಲ್ಲಿ ಸ್ವಚ್ಛವನ್ನು ನಾವು ಪ್ರಾರಂಭ ಮಾಡಬೇಕು ಅನ್ನೋದಾದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಸ್ವಚ್ಛವನ್ನು ಮಾಡಲು ಬರುವುದಿಲ್ಲ. ನಮಗೆ ಒಂದು ಏಳು ಗಂಟೆ ನಂತರದಲ್ಲಿ ನೀವು ಸ್ವಚ್ಛವನ್ನು ಮಾಡಿಕೊಂಡ್ರೆ ಬ ಸಾಯಂಕಾಲ ನಾವು ಸೂರ್ಯಾಸ್ತದ ಒಳಗೆ ಅಂದರೆ ಆರು ಗಂಟೆ ಆರೂವರೆಯ ಮುಂಚೆಯೇ ನಾವು ಮನೆಯನ್ನು ಶುದ್ಧಿ ಮಾಡ್ಕೋಬೇಕು. ನಂತರದಲ್ಲಿ ಸಹ ನಾವು ನಾವು ಮಾಡಲು ಬರುವುದಿಲ್ಲ. ಈ ರೀತಿ ನಾವು ಸ್ವಚ್ಛವನ್ನು ಮಾಡ್ಕೋಬೇಕು. ನಂತರದಲ್ಲಿ ನಾವು ಮಾಡಿದರೆ ನಮಗೆ ಕಷ್ಟಗಳೇ ಹೆಚ್ಚಾಗಿರುವಂಥದ್ದು. ಹಾಳಾಗಿರುವಂಥ ಒಂದು ವಸ್ತುಗಳು ಹಾಗೆ ಜೇರರ ಬಲೆ ಎಲ್ಲದನ್ನು ಸಹ ನಾವು ಒಂದು ತೆಗೆಯಬೇಕು. ಹಾಗೆ ಹಾಳಾಗಿರುವ ವಸ್ತುವನ್ನು ನಾವು ನಾವು ಹೊರಗೆ ಹಾಕಬೇಕು. ಹಾಗೆ ಶ್ರಾವಣ ಮಾಸವನ್ನು ನಾವು ಖುಷಿಯಿಂದ ಬರಮಾಡ್ಕೋಬೇಕು. ಹಾಗೆ ಶ್ರಾವಣ ಮಾಸದ ನಾವು ಪ್ರಾರಂಭದಲ್ಲಿ ಗೋಮೂತ್ರವನ್ನು ತೆಗೆದುಕೊಂಡು ಬಂದು ಪೂರ್ತಿ ಮನೆಗೆ ನಾವು ಪ್ರೋಕ್ಷಣೆ ಮಾಡಿಕೊಂಡು ಮನಃಶುದ್ಧಿಯಿಂದ ನಾವು ಈ ಶ್ರಾವಣ ಮಾಸದ ಎಲ್ಲ ಪೂಜೆ ನಾವು ಆಚರಣೆ ಮಾಡೋಣಂತೆ. ಅದ್ರ ಬಗ್ಗೆ ನಾನು ನಿಮಗೆ ನಂತರದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶ್ರಾವಣ ಮಾಸದ ಒಂದು ಪ್ರಯುಕ್ತ ಹಾಗೆ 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 ವರಮಹಾಲಕ್ಷ್ಮಿ ಹಬ್ಬದ ಒಂದು ಪ್ರಯುಕ್ತವಾಗಿ ಮನೆಯನ್ನು ಯಾವ ದಿನ ಹಾಗೆ ಯಾವ ಸಮಯದಲ್ಲಿ ಶುದ್ಧಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೀನಿ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹಾಗೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.